ಇಷ್ಟು ದಿನ ಚಿನ್ನದ ಕಳ್ಳಿ ರನ್ಯಾ ಬಚಾವಾಗಿದ್ ಹೇಗೆ? ಒಂದು ವರ್ಷದಲ್ಲಿ 30-40 ಸರಿ ದುಬೈಗೆ ಹೋಗಿ ಬಂದಿದ್ದಾಳೆ. 15 ದಿನಕ್ಕೊಂದ್ಸಲ ತಪ್ಪದೆ ದುಬೈಗೆ ಹೋಗಿ ಬರ್ತಾ ಇದ್ಲು. ಆದ್ರೆ ಇಷ್ಟು ದಿನ ಈಕೆ ಬಚಾವಾಗಿದ್ ಹೇಗೆ? ಡಿಜಿಪಿ ಮಗಳು ಅಂತ ಖಾಕಿಗೆ ರನ್ಯಾ ಆವಾಜ್ ಹಾಕ್ತಾ ಇದ್ಲು. ಪ್ರತಿ ಬಾರಿ ತಪಾಸಣೆ ಇಲ್ಲದೆ ಏರ್ಪೋರ್ಟ್ನಿಂದ ಹೊರಗಡೆ ಬರ್ತಾ ಇದ್ಲು. ದುಬೈನಿಂದ ರನ್ಯಾ ಲ್ಯಾಂಡ್ ಆಗ್ತಾ ಇದ್ದಂತೆ ಒಬ್ರು ಕಾನ್ಸ್ಟೇಬಲ್ ಬರ್ತಾ ಇದ್ರು ಈಕೆಯನ್ನ ಪಿಕ್ ಮಾಡೋಕೆ. ರನ್ಯಾಗೆ ತಪಾಸಣೆ ಇಲ್ಲದೆ ಹೊರಗಡೆ ಕರ್ಕೊಂಡ್ ಬರೋದಕ್ಕೆ ಕಾನ್ಸ್ಟೇಬಲ್ ಸಾಥ್ ಕೊಡ್ತಿದ್ರು. ವಿಮಾನ ನಿಲ್ದಾಣ ಠಾಣೆ ಕಾನ್ಸ್ಟೇಬಲ್ ಬಸವರಾಜ್ ಸಾಥ್ ಕೊಡ್ತಾ ಇದ್ರು. ಮೊನ್ನೆನೂ ರನ್ಯಾ ತಪಾಸಣೆ ವೇಳೆ ಕಾನ್ಸ್ಟೇಬಲ್ ಕಿರಿಕ್ ಮಾಡಿದ್ದಾರೆ. ರನ್ಯಾಳನ್ನ ವಶಕ್ಕೆ ಪಡೆದಾಗ ಬಸವರಾಜು ಆಕ್ಷೇಪ ಮಾಡಿದ್ದಾರೆ ಕಾನ್ಸ್ಟೇಬಲ್. ಆಕೆ ಯಾರು ಗೊತ್ತಾ? ಡಿಜಿಪಿ ರಾಮಚಂದ್ರ ರಾವ್ ಮಗಳು ಅಂತ ಆವಾಜ್ ಹಾಕಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಚೇತನ್, ಇದ್ದಾರೆ ಸಂಪರ್ಕದಲ್ಲಿ. ಚೇತನ್, ಪ್ರತಿ ಬಾರಿ ಇದೇ ಅಸ್ತ್ರವನ್ನ ಹಾಗಾದ್ರೆ ಉಪಯೋಗ ಮಾಡ್ತಾ ಇದ್ರ ಇವರು? ಹೊರಗಡೆ ಬರ್ತಾ ಇದ್ದಂತೆ ನಾನು ಡಿಜಿಪಿ ಮಗಳು, ಮನೆ ತನಕ ನನಗೆ ಸೆಕ್ಯೂರಿಟಿ ಬೇಕು, ತಪಾಸಣೆ ಮಾಡೋ ಹಾಗಿಲ್ಲ ಅಂತ ಈ ಇಡೀ ವರ್ಷನೂ ಈ ತರ ದುಬೈಗೆ ಹೋಗಿ ಬಂದಂತ ಸಂದರ್ಭದಲ್ಲೂ ಆವಾಜ್ ಹಾಕಿದಾಳ. ಅಷ್ಟೂ ಸಲನೂ ಇದೇ ತರ ಅಧಿಕಾರಿಗಳು ಬಿಟ್ ಕಳಿಸಿದಾರಂತ ಹಾಗಾದ್ರೆ?
ಶ್ವೇತಾ, ಅಂದರೆ ಈ ಬಗ್ಗೆ ಒಂದಷ್ಟು ಅನುಮಾನಗಳು ಕೂಡ ಇದೀಗ ಮೂಡ್ತಿರುವಂಥದ್ದು. ಅಂದರೆ ಪ್ರತಿ ಬಾರಿ ಆಕೆ ದುಬೈಯಿಂದ ಬಂದಾಗ ಅಥವಾ ಬೇರೆ ಯಾವುದೇ ದೇಶದಿಂದ ಬಂದಾಗಲೂ ಕೂಡ ಅಲ್ಲಿನ ಲೋಕಲ್ ಪೊಲೀಸರು ರಿಸೀವ್ ಮಾಡ್ಕೊಳ್ಳೋದಕ್ಕೆ ಹೋಗ್ತಿದ್ರು. ಸಹಜವಾಗಿ ಅಲ್ಲಿನ ಲೋಕಲ್ ಪೊಲೀಸರು ಈಕೆ VVIP, ಈಕೆ DGP ಮಗಳು, ಹೀಗಾಗಿ ಸೆಕ್ಯೂರಿಟಿಗೆ ನಾವು ಬಂದ್ವಿ ಅನ್ನೋದನ್ನ ಹೇಳ್ತಿದ್ರು, ಮನದಟ್ಟನ್ನು ಮಾಡ್ತಿದ್ರು. ಹೀಗಾಗಿ ಇಲ್ಲಿ ಅಂದರೆ VVIP ಆಗಿರೋದ್ರಿಂದ, ಒಂದು ಪೊಲೀಸ್ ಸೆಕ್ಯೂರಿಟಿಯಿಂದ ಬಂದಿರೋದ್ರಿಂದ ಸಹಜವಾಗಿ ಒಂದಷ್ಟು ಚೆಕ್ ಮಾಡೋದಕ್ಕೆ ಹೋದಂಥ ಸಂದರ್ಭದಲ್ಲೂ ಕೂಡ ಆ ಒಂದು ತಮ್ಮ ಪ್ರಭಾವವನ್ನು ಬಳಸಿ ಅಲ್ಲಿ ಚೆಕ್ ಮಾಡಿಸ್ಕೊಳ್ತಿರ್ಲಿಲ್ಲ, ವಾಪಸ್ ಬರ್ತಾ ಇದ್ಲು. ಆದರೆ ಪದೇ ಪದೇ ಇದು ಯಾವಾಗ ರಿಪೀಟ್ ಆಗ್ತಿತ್ತು ಅಂದರೆ ಎಲ್ಲವನ್ನೂ ಕೂಡ ಪ್ಲ್ಯಾನ್ ಮಾಡಿಕೊಂಡು DRI ಅಧಿಕಾರಿಗಳು ಪ್ಲ್ಯಾನ್ ಮಾಡಿದ್ರು. ಅಂದರೆ ಒಂದು ದುಬೈಯಲ್ಲಿ ರಿಲೇಷನ್ಸು ಫ್ರೆಂಡ್ಸು ಯಾರು ಇಲ್ಲ ಅನ್ನೋದೊಂದು ಖಾತ್ರಿ ಆಗಿತ್ತು, ಮತ್ತು ಪದೇ ಯಾವಾಗಲೂ ಕೂಡ ಚೆಕ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಹೀಗಾಗಿ ಕೆಲವೊಂದಷ್ಟು ಡೌಟ್ಗಳು ಕೂಡ ಬಂದಿತ್ತು. ಫೈನಲಿ ಲಾಕ್ ಆಗಿರುವಂಥದ್ದು ಅಂದರೆ ತನ್ನ ಪ್ರಭಾವವನ್ನು, ಅಂದರೆ ತನ್ನ ಮಲತಂದೆ ಏನಿದ್ದಾರೆ ಅವರು DGP ಆಗಿರೋದ್ರಿಂದ ಆ ಒಂದು ಪ್ರಭಾವವನ್ನೇ ಬಳಸಿ ಈಕೆ ಈ ರೀತಿ ಮಾಡ್ತಿದ್ಲು. ಇಮ್ಮಿಡಿಯೇಟ್ಲಿ ಲೋಕಲ್ ಪೊಲೀಸರು ಆಕೆ ಬರ್ತಿದ್ದಂತೆ ಇಮ್ಮಿಡಿಯೇಟ್ಲಿ ರಿಸೀವ್ ಮಾಡ್ಕೊಳ್ತಿದ್ರು. ಮತ್ತು ಹೋಗ್ಬೇಕಂದ್ರೂ ಕೂಡ ಆ ಒಂದು ಲೋಕಲ್ ಪೊಲೀಸರ ಹೆಲ್ಪ್ ತಗೊಂಡು ಆಕೆ ಹೊರದೇಶಕ್ಕೆ ಹೋಗ್ತಿದ್ಲು ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಇರುವಂಥದ್ದು. ಅಂದರೆ ಈ ರೀತಿ ಒಂದು ಪ್ರಭಾವವನ್ನು ಬಳಸಿ ಇಷ್ಟು ದಿನಗಳ ಕಾಲ ಅವಳು ಎಸ್ಕೇಪ್ ಆಗಿದ್ಲು. ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಇದೇ ರೀತಿಯಾದಂಥ ಒಂದು ಕೃತ್ಯವನ್ನು ಎಸಗಿರುವಂತಹ ಸಾಧ್ಯತೆಗಳಿದೆ. ಅದಕ್ಕೇನೆ ಒಂದು ರೇಡನ್ನು ಮಾಡಿದ್ದು. ರೇಡನ್ನು ಮಾಡಿ ದುಡ್ಡನ್ನು ಮತ್ತು ಕೆಲ ಚಿನ್ನಾಭರಣಗಳನ್ನು ಕೂಡ DRI ಅಧಿಕಾರಿಗಳು ಏನು ಜಪ್ತಿ ಮಾಡಿರುವಂಥದ್ದು, ಎನ್ಕ್ವೈರಿಯನ್ನು ನಡೆಸ್ತಿರುವಂಥದ್ದು. Shweta.
Yes, thank you Chetan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.